ನಮಸ್ಕಾರ ಸ್ನೇಹಿತರೆ, ಕೆಲವು ನಟಿಯರು ಇರೋ ಚಿತ್ರರಂಗದಲ್ಲಿ ಏನಾದರೂ ಸಾಧನೆ ಮಾಡಿ ನಂತರ ಬೇರೆ ಭಾಷೆಯತ್ತ ಮುಖ ಮಾಡ್ತಾರೆ. ಇನ್ನು ಕೆಲವು ನಟಿಮಣಿಯರು ಏನಾದರೂ ಸಾಧಿಸಲೇಬೇಕು ಅಂತ ಪಕ್ಕದ ಮನೆಗಳತ್ತ ಮುಖ ಮಾಡ್ತಾರೆ. ಸದ್ಯಕ್ಕಂತೂ ಇದಕ್ಕೆ Sapthami Gowda ಅತ್ಯುತ್ತಮ ಉದಾಹರಣೆಯಾಗಿ ನಿಂತಿದ್ದಾರೆ. ಹೌದು, Kantara ಚಿತ್ರದ ಮೂಲಕ ಯಾವುದೇ ಭಾಷೆ ಭೇದ ಭಾವ ಇಲ್ಲದೆ ಭಾರತದ ಎಲ್ಲ ವರ್ಗದ ಜನರ ಮನಸ್ಸು ಗೆದ್ದ Sapthami Gowda Yuva ಚಿತ್ರದಲ್ಲಿ ಕಾಲೇಜ್ ಹುಡುಗಿ ಪಾತ್ರದಲ್ಲಿ ಮೋಡಿ ಮಾಡಿದ್ದಾರೆ. ಇಂದಿಗೂ ಕೂಡ Yuva ಚಿತ್ರವನ್ನು ಚಿತ್ರಮಂದಿರದಲ್ಲಿ ನೋಡಿ Sapthami Gowda ಅವರ ಸಹಜಾಭಿನಯವನ್ನು ಅನೇಕರು ಕಣ್ತುಂಬಿಕೊಳ್ಳುತ್ತಿದ್ದಾರೆ. ಇದರ ನಡುವೆಯೇ Sapthami ಪಕ್ಕದ ರಾಜ್ಯಗಳತ್ತ ಮುಖ ಮಾಡಿದ್ದಾರೆ. ಕಳೆದ ನಾಲ್ಕು ವರ್ಷದಲ್ಲಿ Sapthami Gowda Popcorn Monkey Tiger, Kantara, Yuva ಹೀಗೆ ಮೂರು ಕನ್ನಡ ಸಿನಿಮಾಗಳನ್ನು ಮಾಡಿದ್ದಾರೆ. ಎರಡನೇ ಚಿತ್ರದಲ್ಲೇ ದೊಡ್ಡ ಸಕ್ಸಸ್ ಕಂಡ ನಟಿ ಇದೀಗ ಆಂಧ್ರ ಪ್ರದೇಶದ ಪ್ರವಾಸ ಕೈಗೊಂಡಿದ್ದಾರೆ. ಮೊದಲು ತೆಲುಗು ಚಿತ್ರವನ್ನ ಒಪ್ಪಿಕೊಂಡಿದ್ದಾರೆ. ಅಸಲಿಗೆ Sapthami Gowda ತೆಲುಗು ಚಿತ್ರರಂಗಕ್ಕೆ ಕಾಲಿಡ್ತಾರೆ ಅನ್ನುವ ಸುದ್ದಿ ಕಳೆದ ವರ್ಷಾಂತ್ಯದಲ್ಲೇ ಕೇಳಿಬಂದಿತ್ತು. ಜಯಂ ಚಿತ್ರದ ಹೀರೋ Nithin ಅವರ ಮುಂದಿನ ಚಿತ್ರ Thammudu ಎಂಬ ಚಿತ್ರದಲ್ಲಿ Sapthami Gowda ಹೀರೋಯಿನ್ ಎಂಬ ವಿಚಾರ ಎಲ್ಲೆಡೆ ಸುದ್ದಿಯಾಗಿತ್ತು. ಆದರೆ ಆ ಸುದ್ದಿಯ ಮೇಲೆ Sapthami Gowda ಈಗ ಅಧಿಕೃತವಾದ ಸಹಿ ಒತ್ತಿದ್ದಾರೆ. Thammudu ಚಿತ್ರದ ಬಗ್ಗೆ, ತಮ್ಮ ಪಾತ್ರದ ಬಗ್ಗೆ ಕೆಲವೊಂದಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. Thammudu ಚಿತ್ರದಲ್ಲಿನ ತಮ್ಮ ಪಾತ್ರಕ್ಕೆ ನ್ಯಾಯ ಸಲ್ಲಿಸಲು Sapthami Gowda ತೂಕ ಇಳಿಸಿಕೊಂಡಿದ್ದಾರೆ, ಸ್ಲಿಮ್ ಆಗಿದ್ದಾರೆ. ಇನ್ನು ರೇಸ್ ಕೋರ್ಸ್ ಮೈದಾನದಲ್ಲಿನ ಜಾಕಿಗಳಿಗೂ ಸೆಡ್ಡು ಹೊಡೆಯುವಂತೆ Sapthami Gowda ಈ ಚಿತ್ರಕ್ಕೆ ಕುದುರೆ ಸವಾರಿಯನ್ನು ಕಲಿತಿದ್ದಾರೆ. ತಮ್ಮ ಮೊದಲ ತೆಲುಗು ಚಿತ್ರದಲ್ಲಿಯೇ Nithin ಅವರಂತಹ ಪ್ರತಿಭಾವಂತ ನಟನ ಜೊತೆ ತೆರೆ ಹಂಚಿಕೊಳ್ಳುತ್ತಿರುವುದಕ್ಕೆ Sapthami Gowda ಅವರಿಗೆ ಸಿಕ್ಕಾಪಟ್ಟೆ ಖುಷಿಯಿದೆ. ವಕೀಲ್ ಸಾಬ್ ಅಂತಹ ಚಿತ್ರವನ್ನ ನಿರ್ದೇಶಿಸಿರುವ ವೇಣು ಶ್ರೀರಾಮ್ ಈ ಚಿತ್ರವನ್ನ ನಿರ್ದೇಶಿಸುತ್ತಿದ್ದಾರೆ. ಟಾಲಿವುಡ್ನ ಖ್ಯಾತ ನಿರ್ಮಾಪಕ ದಿಲ್ ರಾಜು ಈ ಚಿತ್ರವನ್ನ ನಿರ್ಮಾಣ ಮಾಡುತ್ತಿದ್ದಾರೆ. ಇವೆಲ್ಲ ಕಾರಣಗಳಿಂದ Sapthami Gowda ಸದ್ಯಕ್ಕೆ ಕ್ಲೌಡ್ ನೈನ್ನಲ್ಲಿದ್ದಾರೆ. ಒಟ್ನಲ್ಲಿ ಕನ್ನಡದಲ್ಲಿ ತಮ್ಮ ಸಾಮರ್ಥ್ಯ ಪ್ರದರ್ಶಿಸಿ ಕನ್ನಡಿಗರ ಮನಗೆದ್ದ Sapthami Gowda ಈಗ ಬಾಲಿವುಡ್ ನಂತರ ಟಾಲಿವುಡ್ ಕಡೆ ಹೊರಟಿದ್ದಾರೆ. ರಶ್ಮಿಕಾ ಮಂದಣ್ಣ, ಶ್ರೀಲೀಲಾ ಅವರಂತೆಯೇ ಆಂಧ್ರದ ಜನ Sapthami Gowda ಅವರನ್ನು ಅಪ್ಪಿ ಒಪ್ಪಿಕೊಳ್ಳಲಿ. ಆದರೆ ಆ ನಂತರ Sapthami Gowda ಕನ್ನಡ ಚಿತ್ರರಂಗವನ್ನ ಮರೆಯದಿರಲಿ, ಕನ್ನಡವನ್ನ ಕಡೆಗಣಿಸದೇ ಇರಲಿ ಅನ್ನುವುದೇ Sapthami Gowda ಅವರ ಅಭಿಮಾನಿಗಳ ಮನದ ಆಶಯ.